ರೈತ ವಿರೋಧಿ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತರ ಸಾಲ ಮನ್ನಾ ಮಾಡದ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತರ OTS ಸಾಲದಲ್ಲಿ ಸ್ಕೀಮ್ ನೀಡದ ಸ- ಕಾವೇರಿ ಗ್ರಾಮೀಣ ಬ್ಯಾಂಕ್, OTS ಸಾಲ ಮೇಳ ಮಾಡದ ಕಾವೇರಿ ಗ್ರಾಮೀಣ ಬ್ಯಾಂಕ್, ಜುಲೈ ತಿಂಗಳಲ್ಲಿ ಸಾಲ ಮೇಳ ಮಾಡದ ಕಾವೇರಿ ಗ್ರಾಮೀಣ ಬ್ಯಾಂಕ್, ಸರ್ಕಾರದ ಆದೇಶವನ್ನು ನಿರ್ಲಕ್ಷ್ಯ ಮಾಡ್ತಿರುವ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತ ವಿರೋಧಿ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತರ ಸಾಲ ಮೇಳ ಮ- ಮಾಡದ ಕಾವೇರಿ ಗ್ರಾಮೀಣ ಬ್ಯಾಂಕ್, ರಾಜ್ಯ ಸರ್ಕಾರದ ಆದೇಶವನ್ನು ಪಾಲಿಸದ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತ ವಿರೋಧಿ ಕಾವೇರಿ ಗ್ರಾಮೀಣ ಬ್ಯಾಂಕ್, ಜುಲೈ ತಿಂಗಳ ಸಾಲ ಮೇಳ ಮಾಡದ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತ ವಿರೋಧಿ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಕಾವೇರಿ ಗ್ರಾಮೀಣ ಬ್ಯಾಂಕ್, ಜುಲೈ ತಿಂಗಳ ಸಾಲ ಮೇಳ ಮಾ- ಮಾಡದ ಕಾವೇರಿ ಗ್ರಾಮೀಣ ಬ್ಯಾಂಕ್, ಜುಲೈ ತಿಂಗಳ ಸಾಲ ಮೇಳ ಸ್ಕೀಮ್ನ ವಿಚಾರವನ್ನು ತಿಳಿಸದ ಕಾವೇರಿ ಗ್ರಾಮೀಣ ಬ್ಯಾಂಕ್, ರೈತ ವಿರೋಧಿ ಕಾವೇರಿ ಗ್ರಾಮೀಣ ಬ್ಯಾಂಕ್ ಬೇಕೇ ಬೇಕು. ಯಾರಿದ್ದಾರೆ? ಯಾರು ಇದ್ದಾರಾ? ಮಾಡ್ಕೊಳ್ಳಿ, ಬರ್ರಿ, ಮಾಡ್ಕೊಳ್ಳಿ.
ಮಾಡಿ ರಿನ್ಯೂವಲ್ ಮಾಡ್ಕೊಳ್ಳೋಣ ಅಂತ ಹೇಳಿ.
ಹಂಗೂ ಅಲ್ಲ, ಹಂಗೂ ಹೇಳ್ತಿಲ್ಲ ಅವರು. ಅದೇ ಹೇಳಿ, ನಿಮ್ಮ ನಿಮ್ಮ ಅಧಿಕಾರಿಗಳನ್ನ ಯಾವಾಗ ಯಾವಾಗ ನೀವು ನಿಮ್ಮ ಅಧಿಕಾರಿಗಳನ್ನ ಓಲೈಸ್ಕೊಳ್ಳೋ ಕೆಲಸ ಬಿಡಿ. ಅವರು ಹಂಗನಲ್ಲ, ಅವ್ರು ಹಂಗನಲ್ಲ ಸರ್. ನೀವು ಹೇಳಿದ್ರಲ್ಲ ಆ ಮಾತಂದ್ರೂ ಕೂಡ ಪಾಪ ಭುಜ ಬಂದನವ ರೈತ, ರೈತನಿಗೆ ಹಂಗನ ಹೇಳಲ್ಲ ಅವರು. ಬರ್ರಿ ನೀವು ಮಾಡ್ಕೊಳ್ಳಿ, ಬನ್ನಿ ನೀವು ಮಾಡ್ಕೊಳ್ಳಿ. ಅವ್ರಿಗೆ ಹೇಳ್ಬೇಕಾದ್ರೆ ನೀವು ಹೇಳಿದ್ರಲ್ಲ OTS ಮೂಲಕ ಒನ್ ಟೈಮ್ ಸೆಟ್ಲ್ಮೆಂಟ್ ಮೇಲೆ ಕಮ್ಮಿಗೆ ಡಿಸ್ಕೌಂಟ್ ಮಾಡ್ಕೊಡ್ತೀವಿ, ನಮ್ಗೆ ಇಷ್ಟು ಲಕ್ಷ ಇದೆಯಪ್ಪ, ಇಷ್ಟು ಡಿಸ್ಕೌಂಟ್ ಮಾಡ್ಕೊಡ್ತೀವಿ, ನಮ್ಮ ವ್ಯಾಪ್ತಿನಲ್ಲಿ ನನಗೆ ಎಲ್ಲ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡ್ಕೊಡ್ತೀನಿ, ಬನ್ನಿ ಕಟ್ಬಿಡಿ, ಕಟ್ಬಿಟ್ಟು ಪುನಃ ರಿನ್ಯೂವಲ್ ಮಾಡ್ಕೊಳ್ಳಿ. ಹಂಗೆ ಹೇಳೋದು ಬೇರೆ, ಬನ್ನಿ ರಿನ್ಯೂವಲ್ ಮಾಡ್ಕೊಳ್ಳಿ ಅನ್ನೋದೇ ಬೇರೆ ಅಲ್ವಾ? ಡಿಸ್ಕೌಂಟು ಅಂದಾಗ ಯಾರು ಕೂಡ ಆಸೆ ಪಡ್ತಾರೆ. ಈಗ ನಿಮಗೂ ಗೊತ್ತು, ನೀವು ನೀವು ಶಾಖಾ ನಿಮ್ಮ ಬ್ಯಾಂಕ್ ಮಟ್ಟದಲ್ಲಿ ಕೂಡ ನೀವು ಹೇಳ್ಬೇಕಾದ್ರೆ ಹಂಗೆ ತಾನೇ ಹೇಳೋದು. ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಯಾವ ರೀತಿ ಹೇಳ್ತೀರಿ ಅದೇ ರೀತಿ ಅಲ್ವಾ ಹೇಳೋದು, ಆ ರೀತಿ ಹೇಳ್ಬೇಕಲ್ವಾ ಅಲ್ವಾ?
ಕಟ್ಟಿ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ ನಾವು.
ಹಂಗೆ ಹೇಳ್ಬೇಕಲ್ವಾ? ಅದನ್ನಿಲ್ಲ, ಬನ್ನಿ ರಿನ್ಯೂವಲ್ ಮಾಡ್ಕೊಳ್ಳಿ ಅನ್ನೋದು ಹೇಳೋ ವಿಚಾರಗಳನ್ನ ನಿಮ್ಮಲ್ಲಿ ಅಂದ್ರೆ ಎಲ್ಲರೂ ಮಾಡ್ತಾರೆ ಅಂತಲ್ಲ, ಎಲ್ಲ ಅಧಿಕಾರಿಗಳು ಮಾಡ್ತಾರೆ ಅಂತಲ್ಲ, ನಾನು ಹೇಳ್ತಾ ಇರೋದು ನಿಮಗೆ ಕೆಲವೊಂದು ಇದೆ ಆ ಥರ. ಯಾಕಂದ್ರೆ ನಿಮ್ಮ ಹತ್ರ ಪಾಪ ಆಗಲ್ವಲ್ಲ, ಅದಕ್ಕೆ ಹೇಳ್ತಾರೆ ನಿಮಗೆ. ನೀವು ಯಾರು ಕೊಡಿ ಕೊಡಿ ಅಂತೀರಿ, ನೀವು ಪ್ರತ್ಯೇಕ ಕೊಡಿ ಕೊಡಿ ನಮಗೆ ಪೊಲಿಟಿಕಲ್ ಆಗಿ ಹೇಳ್ಬಿಟ್ರೆ ನೀವು ಮಾಡ್ಬಿಡಿ.